ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಬೆಣ್ಣೆ ತರಿಸಿದ್ದೇನೆ ರೀ ಫ್ರೆಂಡ್ಸ, ಒಂದು ಕಿಲೋ. ಸೊ ಬರ್ರಿ, ಬೆಣ್ಣೆನ ತುಪ್ಪ ಮಾಡೋದ್ರ ಮುಖಾಂತರ ಸೊ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ, ಈಗ ನಾನು ಕೂಡ ಜಳಕ ಮಾಡಿ ಈಗ ರೆಡಿ ಆಗೀನಿ ರೀ. ಸೊ ಇವಾಗ ಎಲ್ಲಿಗೆ ಹೊಂಟೀನಿ ತೋರಿಸ್ತೀನಿ ಬರ್ರಿ. ಒಂದು ಕಿಲೋ ಚಕ್ಲಿ ಹಿಟ್ಟು ರೀ ಫ್ರೆಂಡ್ಸ. ಒಂದು ಕಿಲೋ ಅಕ್ಕಿ, ಒಂದು ಪಾವು ಕಿಲೋ ಮ್ಯಾಗ ಒಂದು ಸ್ವಲ್ಪ ಅಕ್ಕಿನಿ ಸರಿ ಕಡಿಮೆ ಹಾಕಿನ ಪುಟಾಣಿ, ಒಂದು ಕಿಲೋ ಕಡ್ಲಿ ಬ್ಯಾಳೆ, ಒಂದು ಕಿಲೋ ಸಕ್ರೆ, ಇವನ್ನ ಮೂರೂ ಚೀಲದಾಗ ಹಾಕ್ಕೊಂಡು ಇದಕ್ಕೆ ಗಿರಣಿಗೆ ಬಿ ಬೀಸಕ್ಕೆ ಹೋಗ್ಬೇಕ್ರಿ. ಹಂಗನೇ ಇದೇನೈತೆ ನೋಡ್ರಿ ಫ್ರೆಂಡ್ಸ, ಸೀರೆ ಇದು ಪಾಲ್ ಪಿಕೋ ಮಾಡಕ್ಕೆ ಕೊಡ್ಬೇಕ್ರಿ. ಪಾಲ್ ಪಿಕೋ ಮಾಡಕ್ಕೆ ಕೊಡ್ಬೇಕು. ಇದಿಷ್ಟು ಇದ್ರಾಗ ಚೀಲದಾಗ ಹಾಕೋತೀನಿ. ಹಂಗೆ ಇದೊಂದು ಸೀರೆ ಆರ್ಡ್ರ್ ಆಗಿತ್ತು ನೋಡ್ರಿ. ಇದೊಂದು ಸೀರೆ ಹಂಗೆ ಆರ್ಡ್ರ್ ಹಾಕಿ ಹೋಗ್ತಾ ಹೋಗ್ತಾ ಕೊಟ್ಟು ಹೋಗ್ತೀನಿ ರೀ. ಇದನ್ನು ಹೋಗ್ನಾಗ ಗಿರಣ್ಯಾಗ ಇಟ್ಟು ಪುಷ್ಟಿಗೆ ಹಾಕಿ ಬಂದು ಬಿಸ್ಕೊಂಡು ಬರ್ಬೇಕು ನೋಡ್ರಿ. ಫುಲ್ ಕೆಲಸ ಐತಿ ಇವತ್ತಂತೂ. ಅಂತ ಕೆಲ್ಸಿನೊಳಗೂ ಮತ್ತು ಬ್ಲಾಗುನು ಮಾಡ್ತೀನಿ ಫ್ರೆಂಡ್ಸ್. ಎಲ್ಲನೂ ಮಾಡ್ಬೇಕು ನೋಡ್ರಿ, ಒಂದು ಬಿಟ್ರೆ ನಡೆಯಲ್ಲ. ಯವ್ವ ಫ್ರೆಂಡ್ಸ, ಒಂದರಿಂದ ಒಂದೂವರೆ ತಾಸು ಆಗೈತೆ ನೋಡ್ರಿ ನಾ ಬಂದು ಫ್ರೆಂಡ್ಸ. ಭಾಳ ರಶ್ ಇತ್ತು ರೀ ಪೋಸ್ಟ್ನೊಳಗೆ. ಸ್ವಲ್ಪ ಲೇಟಾಗಿ ಬಂದ್ರೆ ರಶ್ ಇರ್ತೈತಿ. ಮಕ್ಕಳನ್ನ ಸಾಲಿಗೆ ಕಲ ಕಳಿಸಿ ಬರ್ಬೇಕಾಗತ್ತೆ. ನಾನು ಬೆಳಗ್ಗೆ ಬೆಳಗ್ಗೆ ಯಜಮಾನ್ರು ಹಾಕಿದ್ರೆ ಆಗ್ಬಿಡ್ತೈತಿ. ಅವ್ರಿಗೀಗ ಸೀಸನ್ ಅಲ್ರಿ, ಅಂಗಡಿಗೆ ಲಗುಟ್ ಹೋಗ್ಬಿಡ್ತಾರೆ, ಟೈಮ್ ಇಲ್ಲ ಅಂತಾರೆ. ಹಾಗಾಗಿ ಲೇಟ್ ಆಯ್ತು ನೋಡ್ರಿ. ಸೊ ಇದೊಂದು ವಜ್ಜಿನಿ ಹೊತ್ಕೊಂಡು ಬಂದೀನಿ. ಅಲ್ಲೇ ನಮ್ಮ ಮನೆ ಬಾಜುಕ ಒಂದು ಐತ್ರಿ ಗಿರಣಿ. ನೋಡೋಣ ಈಗ ಅಲ್ಲಿ ಬೀಸ್ತಾರೆ ಏನು ಮಾಡ್ತಾರೆ ಅಂತೇಳಿ ಕೇಳ್ತೀನಿ. ಅಲ್ಲೊಂದಿಷ್ಟು ಇವತ್ತು ಬೀಸಿ ಹಬ್ಬದಾಗ ಚಾಲು ಇರ್ತಾವ್ರಿ, ಒಂದೊಂದು ಬಂದಿರ್ತಾವೆ ನೋಡ್ರಿ. ಆ್ಯಕ್ಚುಲಿ ಇವತ್ತು ಬುಧವಾರ, ಬುಧವಾರ ದಿನದ ಲಾಗ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಳಕತ್ತೀನಿ. ಫುಲ್ ಯಾವುದಾದ್ರೂ ಒಂದು ಕೆಲಸ ಇಲ್ಲಿ ಆಗುತ್ತಂತ ಬಂದಿರ್ತೀವಲ್ಲ, ಅದು ಆಗಿಲ್ಲ ಅಂದ್ರೆ ಎಷ್ಟು ಮನಸ್ಸಿಗೆ ಇದಾಗುತ್ತೆ ಗೊತ್ತೇನ್ರಿ. ಫುಲ್ಲ ಸಿಕ್ಕಾಪಟ್ಟೆ ಬೇಜಾರು, ಬೇಜಾರು ಅಂದರೆ ಬೇಜಾರು, ಕೇಳಬೇಡ್ರಿ. ಹಿಂಗೆ ತೊಗೊಂಡು ಹೊತ್ಕೊಂಡು ಹೋಗ್ಬೇಕು ನೋಡ್ರಿ ನಡ್ಕೋತ. ಕೈ ಕೆಂಪಾಗ್ಬಿಡ್ತಾವ ನಾನು ಅಂತೂ ಲಗುಟನೆ. ಜಳ ಸಿಕ್ಕಾಪಟ್ಟೆ ಐತ್ರಿ. ಜಳ ಅಂದ್ರೆ ಏನು ಕೇಳಬೇಡ್ರಿ, ಆ ಥರ ಐತಿ. ಪಾಪ ಒಬ್ಬೊಬ್ರು ಬ್ಲಾಗ್ ಮಾಡ್ಕೊತ ಹೊಂಟಾಗ ನೋಡ್ತಾರ, ಗಾಬ್ರಿರ್ತಾರ ಅವರು. ನಮ್ಮ ಕೆಲಸ ನಮ್ಗೆ ಗೊತ್ತಿರ್ತದೆ, ಏನು ಮಾಡೋದು, ಹೌದಿಲ್ರಿ. ಗಾಡಿ ಬರ್ತಾವ ಆಜು ಬಾಜುಕ, ಅವನು ಎಲ್ಲ ನೋಡ್ಕೊಂಡು ಹೋಗ್ಬೇಕು ನೋಡ್ರಿ. ಯವ್ವ ಈಗೇನೈತಿ ಆ ಕಡೆ ಹೋಗ್ಬೇಕು ನೋಡ್ರಿ. ಬಿಸಿಲ ಅಂದ್ರೆ ಎಮ್ಮನತ್ತ.
ಇವಾಗ ನೋಡ್ರಿ ಫ್ರೆಂಡ್ಸ, ಮತ್ತು ಇಲ್ಲಿ ನಮ್ಮ ಮನೆ ಹಿಂದ್ಗಡೆನೇ ಇನ್ನೊಂದು ಗಿರಣಿ ಐತಿ. ಅಲ್ಲಿ ಮತ್ತೆ ಇಲ್ಲಿ ಬಂದು ಬೇಯ್ಸಕ್ಕೆ ಇಟ್ಟು ನೋಡ್ರಿ. ಅಷ್ಟೊಂದೇನು ಗದ್ದಲನೂ ಕೂಡ ಇರಲಿಲ್ಲ ಫ್ರೆಂಡ್ಸ. ಈಗ ಹಬ್ಬದ ಸೀಸನ, ಮತ್ತು ಇಲ್ಲಿ ತೆರೆದಿದ್ರು ಅವ್ರ ಗಿರಣಿ ಚಾಲು ಇತ್ತು. ಇದೇನು ಕಾಣ್ತಾ ಐತೆ ನೋಡ್ರಿ, ಇದೇ ನಮ್ಮದು ಅಪಾರ್ಟ್ಮೆಂಟ್ ನೋಡ್ರಿ ಫ್ರೆಂಡ್ಸ. ನಾವಿರುವಂಥ ಒಂದು ಮನೆ ಇದು. ನಮ್ಗೆ ಮೊದಲ ಸ್ವಂತ ಮನೆಯಾಗಿತ್ತು, ಸ್ವಂತ ಜಾಗ. ಈಗ ಸ್ವಂತ ಮನೆ ಸ್ವಂತ ಜಾಗ ಅನ್ನಂಗೂ ಇಲ್ಲ, ಬಿಡಂಗೂ ಇಲ್ಲ. ಯಾಕಂದ್ರೆ ಎಂಟು ಮಂದಿ ಮಾಲಕರಿಗೆ ಇಪ್ಪತ್ನಾಲ್ಕು ಮಂದಿ ಮಾಲಕರಾಗ್ಯಾರ. ಸೊ ನಮ್ಮ ಪೂರ್ತಿಗೆ ನಮ್ಮ ಹೊಸ್ಲಿ ಒಳಗೆ ಅಷ್ಟೇ ನಾವು ಮಾಲಕರು ನೋಡ್ರಿ. ಈಗ ಗಿರಣಿಯಿಂದ ಬೀಸ್ಕೊಂಡು ಮನೆಗೆ ಹೋಗೋಣ.
ಫ್ರೆಂಡ್ಸ, ಅಂತೂ ಇಂತೂ ಹೋಗಿ ಸೀರೆ ಆರ್ಡ್ರ್ ಹಾಕಿ ಬೀಸ್ಕೊಂಡು ಬಂದು ನೋಡ್ರಿ, ಒಂಥರ ಮನ್ಸಿಗೆ ನಿರಾಳ ಐತಿ ನೋಡ್ರಿ ಫ್ರೆಂಡ್ಸ್. ಬಿಸಿಲು ಯಾವ ಪರಿ ಐತಿ, ಮನ್ಯಾಗ ಇರ್ತೀವಿ ನಾವು ಗೊತ್ತಾಗಲ್ಲ, ಹೊರಗೆ ಅಡ್ಡಾಡೋರಿಗೆ ಅದ್ರದ್ದು ಗೊತ್ತಿರುತ್ತ, ರೂಢ ಇದ್ದವ್ರಿಗೆ ಏನು ಅನ್ಸ್ಲಿಕ್ಕಿಲ್ಲ ಅಟ್ಟು. ನಾವು ಯಾವಾಗಾರ ಒಮ್ಮೊಮ್ಮೆ ಈಗಂತೂ ಮೊದ್ಲಿನ್ಕಿನ್ನ ಸ್ವಲ್ಪ ಸೀರೆ ಹಾಕೋದು ಮಾಡೋದು ಈ ಥರದ್ದು ಇದ್ರೊಳಗೆ ಅಡ್ಡಾಡಕತ್ತೀನಿ ಬಿಡ್ರಿ. ಬಟ್ ಆದ್ರೂ ಜಡ ಐತ್ರಿ. ಮನ್ಯಾಗಿದ್ದು ಮಾಡೋದ ಬೇರೆ, ಹೊರಗೆ ಹೋಗಿ ಕೆಲಸ ಮಾಡ್ಕೊಂಡು ಮನೆಗೆ ಬಂದು ಮತ್ತೆ ಕೆಲಸ ಮಾಡೋದನ್ನೇ ಬೇರೆ ನೋಡ್ರಿ ಫ್ರೆಂಡ್ಸ್. ಅರ್ವೆ ನೀರು ಕಲಾಸಾಗಿದ್ದು ರೀ, ಹಾಗಾಗಿ ತೊಳೆದು ಹಾಕಿ ಹೋಗಿದ್ದೆ. ಸ್ವಲ್ಪ ಕೋಲ್ಡ ಅಂತ ಅನ್ಸಕತ್ತಾವ ನೋಡ್ರಿ. ಸೊ ಬರ್ರಿ ಸದ್ಯಕ್ಕೆ ಹಾಗೆ ಸೀರೆನ ಫಾಲ್ ಪಿಕೋ ಮಾಡಕ್ಕೆ ಹಾಕಿ ಬಂದೀನಿ ರೀ. ಸೊ ಬ್ಲೌಸ್ ಪೀಸನ್ನು ಕಟ್ ಮಾಡ್ಕೊಂಡು ಬಂದೀನಿ. ಇದಕ್ಕೇನೈತಿ ಇಲ್ಲೇ ಮನ್ಯಾಗ ನೋಡಲ್ಲ, ಸಾಧ್ಯ ಆದ್ರೆ ನಾನೇ ಹೊಲಿತೀನಿ, ಇಲ್ಲಿಕಂದ್ರೆ ಫಾಸ್ಟ್ ಹಬ್ಬಕ್ಕೆ ಉಟ್ಕೊಳಕ್ಕೆ ಯಾರು ಹೊಲದ ಕೊಡೋರು ಅದಾರನ್ನ ನೋಡಿ ಪಟ್ ಅಂತೇಳಿ ಹಾಕ್ಬಿಡ್ತೀನಿ ರೀ ಫ್ರೆಂಡ್ಸ್. ಈಗ ಲೇಟ್ ಮಾಡೋಕೆ ಹೋಗಲ್ಲ, ಫಟಾಫಟ್ ಅಂತೇಳಿ ಡ್ರೆಸ್ ಚೇಂಜ್ ಮಾಡಿ ಸಿಗ್ತೀನಿ. ಅಯ್ಯವ್ವ ಸಿದ್ದರಾಮ ಮಲ್ಲಯ್ಯ. ಇವತ್ತ ಮಕ್ಕಳಿಗೆ ಅನ್ನ ಕಟ್ಟೀನಿ, ಅನ್ನ ಶೇಂಗಾ ಚಟ್ನಿ ಕಟ್ಟೀನಿ. ಯಾಕಂದ್ರೆ ಸ್ವಲ್ಪ ಬೆಳಿಗ್ಗೆ ಚಕ್ಲಿಗೆ ಅಕ್ಕಿ ಅದನ್ನೆಲ್ಲ ಹಸನ್ ಮಾಡೋದು ಮಟ್ಟದು ಎಕ್ಸ್ಟ್ರಾ ಎಕ್ಸ್ಟ್ರಾ ಸ್ವಲ್ಪ ಕೆಲಸ ಇದ್ದೇ ಇರ್ತಾವಲ್ರಿ ಫ್ರೆಂಡ್ಸ. ಸೊ ಹಾಗಾಗಿ ಒಂದು ಮಾಡಕ್ಕೆ ಹೋದ್ರೆ ಒಂದು ಉಳಿತೈತೆ ನೋಡ್ರಿ. ಗಂಡ್ಮಕ್ಳು ಏನು ತ್ರಾಸರಾಗಲ್ಲ, ಏನು ಮಾಡಲ್ಲ ಮನ್ಯಾಗ ಹೆಣ್ಮಕ್ಳಿಗೆ. ಒಬ್ಬೊಬ್ರು ಹೆಲ್ಪ್ ಮಾಡ್ತಾರೆ, ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ಬೇಕಂದ್ರೆ ಅವ್ರಿಗೆ ಪಾಪ ಹಬ್ಬದ ಸೀಸನ್ ರೀ, ಅವ್ರಿಗೆ ಪುರ್ಸತ್ ಇರಲ್ಲ, ಇನ್ನು ನಂದು ಯಾವಾಗ ಮಾಡ್ಬೇಕು. ಜಳ ಅಂತರೂ ಕಂಡಾಪಟ್ಟಿ ಜಳ ಆಯ್ತು ನೋಡ್ರಿ. ಈಗ ಸ್ವಲ್ಪ ಬೇಸನ್ ಲಾಡು ಮಾಡ್ತೀನಿ. ರೊಟ್ಟಿ ಮಾಡೀನಿ, ರೊಟ್ಟಿ ಕೆಲಸ ಮುಗ್ದೈತಿ. ಈಗ ಚಾನಿ ಹಿಡ್ಕೊತೀನಿ ರೀ. ತುಪ್ಪ ನೋಡ್ರಿ ಒಂದಿಟ್ಟು ವಾಸನೆ ಇಲ್ಲ ಏನಿಲ್ಲ, ಕಲರ್ ನೋಡ್ರಿ ಹೆಂಗೆ ಆಗೈತೆ, ಒಂಥರ ಹಳದಿ ಕಲರ್ ನಮೂನಿ. ಹಿಂಗ ಅಷ್ಟು ಸ್ಮ ಘಮ ಘಮ ಘಮನ ಸ್ಮೆಲ್ ಇಲ್ಲ ಏನಿಲ್ಲ ರೀ. ನಮ್ಮ ಅಕ್ಕ ಮಾಡ್ಕೊಡ್ತಾವಳ್ರಿ ಬೆಣ್ಣಿನ, ಏಪ್ಪ ಅದು ಅಂತರೂ ಬೆಣ್ಣೆ ಘಮ ಅಂದ್ರೆ ಘಮ ರೀ ಅದು ಬೆಣ್ಣೆ ಕಾಸಿದ ದಿನ. ಬೇಸನ್ ಲಾಡಿಗೆ ಕಡ್ಲಿ ಬೇಳೆನ ಸ್ವಲ್ಪ ಬಿಸಿಲಿಗೆ ಹಾಕಿ ಬಿಸ್ಕೊಂಬಂದೀನಿ ರೀ. ನೋಡಿರಿ ಬ್ಲಾಗ್ದಾಗ ನೀವು ಹಂಗೆ ಬಿಸ್ಕೊಂಬಂದ್ರೆ ಸ್ವಲ್ಪ ನಮ್ಮಿರ್ತಾವಲ್ಲ, ಕಚ್ಚಕ್ಕಂತಾವು. ಹಿಂಗಾಗಿ ಒಂದು ಸ್ವಲ್ಪ ಮಾಡ್ತೀನಿ ರೀ, ಭಾಳ ಮಾಡಕ್ಕೆ ಹೋಗಂಗಿಲ್ಲ. ಈಗ ಒಂದಿಷ್ಟು ಮಾಡಿ ಒಂದಿಷ್ಟು ತೆಗೆದಿಡ್ತೀನಿ. ಕಂಡಪಟ್ಟಿ ಮಾಡಿ ಭಾಳ ದಿನ ಇಟ್ಟು ತಿನ್ನೋದಕ್ಕಿಂತ ಸ್ವಲ್ಪ ಸ್ವಲ್ಪ ಮಾಡಿ ಫ್ರೆಶ್ ಆಗಿ ತಿನ್ನೋದು ಬೆಟರ್. ಸೊ ಹಾಗಾಗಿ ಒಂದಿಷ್ಟೇ ಮಾಡ್ತೀನಿ ಈ ಸದ್ಯಕ್ಕೆ. ಒಂದಿಟ್ಟು ತೊಗೊಳೋಣ ಸಾಕು, ತೆಗೆದಿಡ್ತೀನಿ. ಇದನ್ನ ಈಗ ಹುರಿತೀನಿ ನೋಡ್ರಿ. ಚಂದಾಗ ಕಡ್ಲಿ ಬೇಳೆ ನಾವು ಒಣಗಿಸಿ ಬೇಯಿಸ್ಕೊಂಬರ್ಬೇಕು ನೋಡ್ರಿ. ಈಗ ಇದನ್ನ ಹುರಿತೀನಿ ರೀ, ಇಲ್ಲೇ ಇಡ್ತೀನಿ. ಒಂದು ಅರ್ಧ ಒಣ ಒಣ ಹುರಿತೀನಿ ರೀ, ಒಂದು ಅರ್ಧ ಏನೈತಿ ತುಪ್ಪ ಹಾಕಿ ಹುರಿತೀನಿ. ಅಂದ್ರೆ ಲಘುಟನೆ ತಣ್ಣಗಾಗುತ್ತ, ಮತ್ತು ಏನು ಹೇಳ್ಬೇಕು, ತುಪ್ಪನೂ ಕಡಿಮೆ ಆಗುತ್ತೆ ರೀ. ಫ್ರೆಂಡ್ಸ ಒಬ್ಬಕ್ಕೆ ಹಾಕಿನಿ, ಎಲ್ಲ ವಿಡಿಯೋ ಬ್ಲಾಗ್ ತೊಗೊಳಕ್ಕಾಗಂಗಿಲ್ಲ, ನನಗೂ ಬೇಸರ ಆಗುತ್ತಾ. ಒಂದು ಸ್ವಲ್ಪ ಪಿಕ್ಚರ್ ಗಿಚ್ಚರ್ ಹಚ್ಕೊತೀನಿ, ಕನ್ನಡ ಪಿಕ್ಚರ, ಹಳೆ ಕಾಲದ ರಾಜ್ಕುಮಾರ, ಶಿವರಾಜ್ ಕುಮಾರ, ವಿಷ್ಣುವರ್ಧನ ಈ ಥರದ್ದು ಹಳೆ ಪಿಕ್ಚರ್ ಹಚ್ಕೊಂಡು ಅವು ಮೂರು ಮೂರು ತಾಸು ಇರ್ತಾವ್ರಿ, ಅವು ಬೋರ್ ಆಗಲ್ಲ. ಅಲ್ಲಿ ಯಾವುದಾದ್ರೂ ವ್ಲಾಗ್ ಹಚ್ಕೊಂಡು ನೋಡ್ಕೊತ ಸೊ ಈ ಕೆಲಸ ಮಾಡ್ತೀನಿ. ಓಕೆ, ಮತ್ತೆ ಆದಷ್ಟು ನಡ್ಬರ್ಕ್ ನಡ್ಬರ್ಕ್ ತೊಗೊಂತಿರ್ತೀನಿ, ನೋಡಿ ಸಪೋರ್ಟ್ ಮಾಡಿರಿ. ಈ ಕಡೆಗೆ ಶೇಂಗಾ ಸಾರು ಮಾಡಿ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಮುಂಜಾನೆ ಅನ್ನ ಹೋಕೈತಿ, ಹಂಗಾಗಿ ಅದನ್ನ ತೊಳಿಲಿಲ್ಲ, ಸಾಚೆ ಹಂಗೆ ಬಿಟ್ಟಿನಿ. ಸೊ ಈ ಕಡೆಗೆ ನೋಡ್ರಿ, ಈಗ ಆಲ್ರೆಡಿ ಬಿಸ್ಕಿಟ್ ಕಲರ್ ಬಂದೈತಿ ನೋಡ್ರಿ ಈಗ ಬೇಸನಿದ.
ಸೊ ಈ ಕಡೆಗೆ ಸ್ವಲ್ಪ ಒಣ ಒಣ ಹುರ್ದೀನಿ ರೀ, ಅಂದ್ರೆ ಸ್ವಲ್ಪ ತುಪ್ಪ ಹಾಕಿ ಹುರ್ದೀನಿ, ಈ ಕಡೆಗೆ ಜಾಸ್ತಿ ತುಪ್ಪ ಹಾಕಿ ಹುರ್ದೀನಿ. ಸೊ ಇದು ಈ ಥರ ಬಿಸ್ಕಿಟ್ ಕಲರ್, ನಾವು ಪಾರ್ಲೆಜಿ ಗೋಲ್ಡ್ ಏನು ತಿಂತೀವಿ ನೋಡ್ರಿ. ಸೊ ಆ ಕಲರ್ ಬಂದ್ಮ್ಯಾಗ ಈಗ ಇದನ್ನು ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಬಂದ್ ಮಾಡಮ್ರಿ ಫ್ರೆಂಡ್ಸ. ನೋಡ್ರಿ ಚಕ್ಲಿನೂ ಮಾಡಿದೆ ಫ್ರೆಂಡ್ಸ, ಅಷ್ಟು ಲಾಡುನು ಮಾಡಿದೆ ನೋಡ್ರಿ. ಒಂಚೂರು ಹಿಟ್ಟು ಉಳಿಸ್ತೀನಿ ಅಂತ ಅಂದ್ನಲ್ಲ, ಇಷ್ಟ ಉಳಿಯಕತ್ರಿ ಅದು ಕಣ್ಣಿಗೆ ಸ್ವಲ್ಪ ಕಾಣಕತ್ತು. ಮತ್ತು ಆ ಕಡೆ ಈ ಕಡೆ ಆಜು ಬಾಜುಕ್ ಒಂದು ನಾಲ್ಕು ಮಂದಿ ಕೊಡಕ್ ಬೇಕು, ನಮಗೂ ತಿನ್ನಕ್ ಬೇಕಾ. ಸೊ ಯಜಮಾನ್ರ ಅಂಗಡಿಗೂ ಒಯ್ತಾರ್ರಿ, ಅಂಗಡಿಯಾಗ ಏನು ಕೆಲಸ ಮಾಡ್ತಾರಲ್ಲ ವರ್ಕರ್ಸ್ರು, ಒಬ್ರಿಗೊಬ್ರದ್ದು ಮನೆ ಅಂತ ಫಳ ಒಯ್ತಾರ. ಹಂಗಂತೇಳಿ ಮತ್ತೆ ಎಲ್ಲಾನು ಒಂದು ಕಿಲೋದ್ ಮಾಡಿದೀನಿ ರೀ. ಇದನ್ನು ಒಂದು ಕಿಲೋದ ಮಾಡೀನಿ. ಅರ್ಧ ಅರ್ಧ ಮಾಡ್ತೀನಿ ಅಂತ ಅನ್ಕೊಂಡಿದ್ದೆ, ಬಟ್ ನನಗೆ ಅದು ಪ್ರತಿ ವರ್ಷ ಎರಡೆರಡು ಕಿಲೋ ಮಾಡ್ತಿದ್ವಿ ಇನ್ನ ನಾವು. ಸೊ ಇನ್ನ ಈ ವರ್ಷ ಒಂದೊಂದು ಕಿಲೋದ ಮಾಡಿ ನೋಡ್ರಿ ಫ್ರೆಂಡ್ಸ. ಸೊ ಇವು ಫಸ್ಟ್ನೇ ಬ್ಯಾಚ್ ರೀ. ನಾವ ಮಾಡಾರಿರ್ತೀವಿ, ನಮ್ದ ಅಳತಿ ಇರ್ತೈತಿ. ನಾವ ಮಾಡಾರಿದ್ರು ನಮ್ ಕೈಯಾಗ ಒಂದೊಂದ್ ತರದ್ರೊಳಗ ಒಂದೊಂದ್ ತರ ಆಗ್ಬಿಡ್ತಾವ್ರಿ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ. ಮಸ್ತ ಕುರುಮ್ ಕುರುಮ್ ಅನ್ನತ್ತಾವ. ಒಂದು ಫಸ್ಟ್ಗೆ ಒಂದು ಎರಡು ಬ್ಯಾಚ್ನಷ್ಟು ನಾದ್ಕೊಂಡು ಇವ್ನ ಮಾಡಿದೀನಿ ರೀ. ಒಂಥರ ಮೆತ್ತಗೆ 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 ಆಗ್ಬಿಟ್ಟು ಏಯವ್ವ ಅನ್ನಂಗೆ ಅಂತ ಅನ್ಸಿತ್ತು. ಆಮೇಲೆ ಒಂದು ಅಬ್ಬಿ ಜಿಗಿ ಹಾಕೊಂಡು ಮಾಡಿದೆ, ಒಂದು ಅಬ್ಬಿ ಹಂಗೆ ಹಸಿ ಹಿಟ್ಟಿಂದ ಮಾಡೀನಿ. ಹಸಿ ಹಿಟ್ಟಿನ ಹಸಿ ಜಿಗಿ ಹಸಿ ಹಿಟ್ಟಿಂದ ಏನು ಮಾಡೀನಿ ನಾ, ಅವೇ ಕುರ್ ಕುರ್ ಕುರು ಅಂದ್ರೆ ಬಾಯಾಗ ಇಟ್ಕೊಂಡು ಕುರುಮ್ ಚಂದ ಅಂತ. ಸ್ವಲ್ಪ ಜಿಗಿ ಹಾಕೊಂಡು ಏನು ಮಾಡೀನಲ್ಲ ಅವನ ಜರ ಕುಟ್ ಅಂತ. ಕುರುಮ್ಕು ಕುಟ್ಕು ವ್ಯತ್ಯಾಸ ನೀವೇ ತಿಳ್ಕೊಂಬಿಡ್ರಿ ಹೆಂಗಾಗಿರ್ಬೋದು ಅಂತೇಳಿ. ಒಂಚೂರು ನಮ್ಮದಂಗಾಗಿ ಮೆತ್ತಗಾಗಿದ್ವಲ್ಲ ಅಂತ ಸ್ವಲ್ಪ ಎಣ್ಣೆ ಕರಿಯಾಕತ್ತೀನಿ ನೋಡ್ರಿ. ಇಷ್ಟಾಗ್ಯ ನೋಡ್ರಿ ಫ್ರೆಂಡ್ಸ್ ಈ ಸದ್ಯಕ್ಕ ನೋಡ್ರಿ. ಒಂದು ಕಿಲೋದು ಒಂದು ಕಿಲೋ ಚಕ್ಲಿ, ಒಂದು ಕಿಲೋ ರವೆ ಲಾಡು ಮಾಡಿ ನೋಡ್ರಿ ಇವತ್ತ. ಒಂದು ಒಂದೂವರೆ ಆಗೈತೆ ನಾನು ಇದನ್ನೆಲ್ಲ ಕುಂದ್ರಷ್ಟೊತ್ತಿಗೆ. ಒಬ್ಬೇಕಿನ ಹುರ್ಕೊಂಡು ಒಬ್ಬೇಕಿನ ಕಟ್ತೀನಿ ಲಾಡು. ಹಾಗೆ ಇದನ್ನೇ ಚಕ್ಲಿನೂ ಕೂಡ ಒಬ್ಬೇಕಿನೇ ಒತ್ತೀನಿ ಸಾಚ. ಇದನ್ನ ಯಾರು ಕೊಟ್ಟಾರ ಗೊತ್ತೇನ್ರಿ? ನಮ್ಮ ಇವ್ರು ಕೊಟ್ಟಾರ್ರಿ. ಯಾರಪ್ಪ, ಲಕ್ಷ್ಮಿ ಅಕ್ಕ. ಮೊನ್ನೆ ಬಂದಿದ್ರು ನೋಡ್ರಿ ಸೀರೆ ತರಕ, ಅವ್ರು ಕೊಟ್ಟಾರ ಇದನ್ನ. ಅಮೌಂಟ್ ಕೊಟ್ಟಿದ್ರು, ನಾನು ಅವ್ರು ಕೊಟ್ಟ ಅಮೌಂಟ್ನ ತೊಗೊಂಡಿ ನೋಡಿ. ಲಕ್ಷ್ಮಿ ಅಕ್ಕ thanks ನೋಡು, ನೀವು ಕೊಟ್ಟಿರೋಂಥ ಚಕ್ಲಿ ಸಾಚೆಯಿಂದ ನಾನು ಪ್ರತಿ ವರ್ಷ ಚಕ್ಲಿ ಮಾಡ ನಿಮ್ಗೆ ನೆನಪು ಬರ್ತೈತಿ.
ಇಷ್ಟು ತೆಗೆದು ಬಿಡ್ತೀನಿ ರೀ. ಸ್ವಲ್ಪ ಈಗ ಕುರುಮ್ ಕುರುಮ್ ಅಂತ ಇವು ವೇಸ್ಟ್ ಯಾಕೆ ಮಾಡ್ಬೇಕಾ? ಸ್ವಲ್ಪ ಇವು ನೋಡ್ರಿ, ಹಾಕಿ ಹಾಕೋದ್ರಾಗ ಮುರಿದ್ಬಿಟ್ಟು ಇವು. ಸೊಂಟ ಮಾತಾಡಕತ್ತದ್ರಿ ಸದ್ಯಕ್ಕೆ. ನೀನಿಟ್ಟು ರೊಟ್ಟಿ, ಇವತ್ತಿಟ್ಟು ಲಾಡು, ಚಕ್ಲಿ. ದಿನ ಒಂದು ಎರಡು ಒಂದು ಎರಡು ಐಟಮ್ ಮಾಡಿದ್ರೆ ನಾ ಲಘುಟ ಮಾಡ್ ಮಾಡ್ತಿದ್ದೀನಿ ರೀ ನಾನು. ಎಲ್ಲರ್ಕಿನ್ನ ಲಘುಟ್ ಮಾಡ್ಕೋಬೇಕು ಅಂದ್ರೆ ಒಂದೊಂದ್ ಸರಿಗೆ ನಮ್ಗೆ ಹೆಲ್ತ್ ಅಪ್ಸೆಟ್ ಆಗುತ್ತಾ, ಯಾರ ಬರ್ತಾರ, ಮೂಡ್ ಬರುತ್ತಾ, ಒಂದ್ ಬ್ಯಾಸರ ಆಗುತ್ತ, ಒಂದ್ ಕೆಲಸ ಹೆಚ್ಚ ಕಮ್ಮಿ ಅಂತೇಳಿ ದಿನ ನಾನು ಹಬ್ಬ ಒಂದ್ ಏಳೆಂಟು ದಿನ ಇರತನ ಒಂದು ಒಂದು ಚಾಲು ಮಾಡ್ಕೊತಿದ್ದೆ. ಈ ವರ್ಷ ನನಗೆ ಸ್ವಲ್ಪ ಸೀರಿದೊಂದು ಬಿಸ್ನೆಸ್ ಆ್ಯಡ್ ಮಾಡ್ಕೊಂಡಿನಲ್ಲ, ಮತ್ತೆ ಎರಡು ದಿನ ರೊಟ್ಟಿ ಮಾಡಕ್ ಹೋದೆ, ಹಂಗಾಗಿ ಅದು ಸ್ವಲ್ಪ ಕೈ ಹಿಡೀತ್ ನನಗೆ. ಈಗ ಇದನ್ನ ಹಳವಾರು ಮ್ಯಾಗ ಕಟ್ಟಿ ಎಲ್ಲ ಒಟ್ಟು ಸ್ವಚ್ಛ ಮಾಡ್ಕೊಂಡು ಇದನ್ನ ಹಳವಾರು ಮ್ಯಾಗ ಎತ್ತಿಡ್ತೀನಿ. ಇವು ಮಕ್ಕಳು ಸುದ್ದು ಗೇಡಿ ಮಕ್ಳು ಅದಾವ್ರಿ ಇವು, ಅದಕ್ಕಂತೇಳಿ. ನಿಮ್ಮ ಮೊಬೈಲ್ ಚಾರ್ಜಿಂಗ್ ಹಚ್ಚು, ನಂಗೆ ಒಂದು ಗ್ಲಾಸ್ ನೀರು ಕೊಡು. ಅಯ್ಯೋ ಬೆನ್ನ ಒಟ್ಟ ನೆಲಕ್ಕ ಹತ್ತುಕೊಡೋಲಾಗೈತ್ರಿ. ಹೋಸ್ಟ್ ಐತ್ ನೋಡಿದ್ರಾಗ ಸ್ಟೀಲಿನ ಬ್ಯಾ. ನನ್ನ ಮಗು ಚಾ ಮಾಡ್ಯಾಳ ಸದ್ಯಕ್ಕ. ಸರಿ ಹಿಂದಕ್ಕೆ ಸರಿ ಕಂಬರು ಅಂದ್ರಿ. ಮೊದಲ ಲಾಡು ಮಾಡಿದೆ, ಅದು ಸ್ವೀಟ್ ಸ್ವೀಟ. ಅದಾದ್ಮ್ಯಾಗ ಚಕ್ಲಿ ಕರ್ದ್ನ್ಯಾ, ಒಂಥರ ಕಂಬರ ಅದು ಹೊಟ್ಟಿ ಉಬ್ಬದಂಗ ಆಗ್ಬಿಟ್ಟೈತಿ ನೋಡ್ರಿ. ಅಂದ ಮೊದ್ಲ ಸ್ವಲ್ಪ ಹೊಟ್ಟಿ ತುಮಕ್ ತುಮಕ್ ಆಗೈತಿ ಅಂದ್ರ ಬೊಜ್ಜು ಮತ್ತಿಟ್ಟದು ವಾಸ್ತಿ ಕುಡ್ದು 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 ಯಾಕನ್ನಂಗ ಅಂತ ಅನ್ಸಕತ್ತೈತಿ. ಹಂಗಾಗಿ ಸ್ವಲ್ಪ ಮಾರಿ ತಕೊಂಡು ಫ್ರೆಶ್ ಆಗಿ ಇಲ್ಲಿ ಸ್ವಲ್ಪ ಅಂದ ಇಲ್ಲಿ ಅಡ್ಡಾಗಿ ನೋಡ್ರಿ. ಮಾಡತನ ಏನ್ ಅನ್ಸಲ್ರಿ ಫ್ರೆಂಡ್ಸ, ಮಾಡಿ ಒಂದ್ ಸ್ವಲ್ಪ ಹೊತ್ತು ಆದ್ಮ್ಯಾಗ ಯಪ್ಪಾ ನಂಗ ಸುಸ್ತದಂಗ ಅನ್ಸ್ಬಿಡ್ತೈತಿ. ಈ ವಯಸ್ಸಿಗೆ ನಮ್ಗೆ ಹೆಂಗ ಆಗುತ್ತೆ ನೋಡ್ರಿ. ಮಾಡಾರ ಎಷ್ಟೆಷ್ಟು ಮಾಡ್ತಾರಂತ, ನಾವೇನ್ ದೊಡ್ಡ ಗನಂದರಿ ಕೆಲಸ ಮಾಡಲ್ಲ. ಆದ್ರೆ ಈಗಿನ ಜನ್ರೇಷನಿಗೆ ಇದ ನಮ್ದ ದೊಡ್ಡದು. ಎಷ್ಟೋ ಜನ ನಮ್ ಜನ್ರೇಷನು ಮತ್ತು ನಮ್ಕಿನ್ನ ದೊಡ್ಡೋರು ಆಗಲ್ಲ ಅಂತಾರ. ಬಟ್ ನಮ್ ನಮ್ ಪರಿಸ್ಥಿತಿ, ನಮ್ ನಮ್ ಮನ್ತನದ ಹೆಂಗ ರೂಟೀನ್ ಇರ್ತೈತಿ, ನಮ್ ಮನಿ ಹೆಂಗ ಸಿಚುವೇಶನ್ ಇರ್ತೈತಿ, ಅದನ್ನ ನಾವು ಹೊಂದ್ಕೊಂಡು ನಾವು ಜೀವನ ಮಾಡ್ಬೇಕು ಅಷ್ಟೇ, ಮತ್ತೇನಿಲ್ರಿ ಇದ್ರೊಳಗ. ತಿಳ್ಕೊಂಡ ಜೀವನ ಭಾಳ ಸಿಂಪಲ. ಬಟ್ ಏನೋ ನಮ್ ನೋವು ಆಯ್ತು, ನಮ್ದೇನೋ ಅನ್ಕೊಂಡಿದ್ದಾಗ್ಲಿಲ್ಲ, ಎಲ್ಲೋ ಒಂದ್ ಸೆಂಟಿಮೆಂಟ್ ಆಗಿ ನಾವು ಅಟ್ಯಾಚ್ ಆಗ್ಬಿಡ್ತೀವಿ, ಮೆಂಟಲಿ ಅಪ್ಸೆಟ್ ಆಗ್ಬಿಡ್ತೀವಿ ಅಂದ್ರೆ ಅವಾಗ ಬರ್ತಾವ ನೋಡ್ರಿ. ಹಂಗಾತು ಹಿಂಗಾತು ಲೊಳಾತು ಲೊಟ್ಟಾಯ್ತು. ಓಕೆ, ಈಗ ಮಸ್ತಾಗಿ ಚಹಾ ಕುಡಿತೀನಿ ಫ್ರೆಂಡ್ಸ್, ಒಂದ್ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಹಾಗೇನೆ ನೋಡ್ರಿ, ಇದು ಗ್ಯಾರಂಟಿ ಮಿನಿ ಶಾರ್ಟ್ಸ್ ಮಂಗಳಸೂತ್ರ ಮಿನಿ ಗಂಟನ ಏನಾದ್ರೂ ಅಂತ ಅನ್ಕೋರಿ. ಸೊ ನಾನು ನಿನ್ನೆ ಬ್ಲಾಗ್ದೊಳಗೆ ಶೇರ್ ಮಾಡ್ಕೊಳೋದಕ್ಕೆ ಆಗಲಿಲ್ಲ, ಹಾಗಾಗಿ ಇದನ್ನು ತೊಗೊಂಡು ಬಂದೀನಿ ರೀ. ಬರ್ರಿ ಇವಾಗ ಇದನ್ನು ಡಿಸೈನನ್ನು ನಿಮ್ಗೆ ತೋರಿಸ್ತೀನಿ.
ಈ ಥರ ಐತೆ ನೋಡ್ರಿ ಫ್ರೆಂಡ್ಸ್. ನಾಜೂಕ್ ಅಂತ ಅನಿಸ್ತೈತ್ರಿ, ಬಟ್ ವೇರ್ ಮಾಡಿದ್ರೆ ಗೋಲ್ಡ್ ಅಂತಲೇ ಅನ್ನಿಸ್ತೈತಿ, ಗೋಲ್ಡ್ ಲುಕ್ಕನೇ ಕೊಡ್ತೈತಿ ನೋಡ್ರಿ. ಆ್ಯಕ್ಚುಲಿ ಗೋಲ್ಡಿನಾಗೂ ಇದೇ ಥರ ಡಿಸೈನ್ ಇರ್ತಾವೆ. ಜಾಸ್ತಿ ದಪ್ಪನೂ ಇದ್ದು ರೀ, ಅವು ಪಟಕನ ಗೊತ್ತಾಗ್ಬಿಡ್ತೈತಿ ಸೊ ಅದು ಆರ್ಟಿಫಿಷಿಯಲ್ ಅಂತೇಳಿ. ಇದು ನೋಡ್ರಿ, ಈ ಮಂಗಳಸೂತ್ರ ಅಂತೂ ಸೇಮ್ ಟು ಸೇಮ್ ಗೋಲ್ಡ್ ಡಿಸೈನೇ ಐತಿ. ಹಾಗಾಗಿ ನಾನು ಇದನ್ನು ತೊಗೊಂಬಂದೆ ನೋಡ್ರಿ ಫ್ರೆಂಡ್ಸ್. ಇದನ್ನು ವೇರ್ ಮಾಡ್ತೀನಿ. ಈಗಿನ ಕಾಲದಾಗ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ತಾಳಿ ಸರ, ತಾಳಿ ಚೈನ್ ಹಾಕೊಳುವಂಥ ಆಸೆ ಎಲ್ಲರಿಗೂ ಇದ್ದೇ ಇರ್ತೈತಿ. ಬಟ್ ಈ ಥರದ ಹಾಕೊಂಡಿಯಪ್ಪ ಅಂದ್ರೆ ನಮ್ಗೆ ಅಮೌಂಟು ಕಡಿಮೆ ಬೀಳ್ತೈತಿ, ನಮ್ಮ ಆಸೆ ಈಡೇರ್ತೈತಿ, ಮತ್ತು ಟೆನ್ಷನ್ನು ಇರಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಟೆನ್ಷನ್ ಫ್ರೀಯಾಗಿರ್ಬೋದು. ಇದು ಭಾಳ ಕೊರ್ದು ಕೊರ್ದು ಇಲ್ಲೆಲ್ಲ ಹಸಿರಾಗ್ಬಿಟ್ಟೈತ್ರಿ, ಚಂದ ಕಾಣಿಸ್ತೈತಿ ಇದು. ಆದ್ರ ಈ ಡಿಸೈನ್ ನನ್ಗೆ ಇಷ್ಟ ರೀ. ಈ ಥರದ ಡಿಸೈನ್ದೊಳಗ ನನಗೆ ಭಾಳ ಇಷ್ಟ ಲೈಕ್ ಆಗ್ತದೆ. ಆ್ಯಕ್ಚುಲಿ ನಮ್ದು ಕರ್ನಾಟಕದ ಇದ್ರೊಳಗೆ ಐತಿ ಇದು ಡಿಸೈನ. ಇಲ್ಲಿ ಈ ಥರದ್ದು ಸಿಗೋದು ಭಾಳ ಕಡಿಮೆ. ಇಲ್ಲಿ ಮುಂದೆ ಏನು ಪದಕ ಅದ ನೋಡ್ರಿ, ಪದಕ ಮತ್ತು ಹವಳ, ಈ ಥರ ಕರಿಗುಂಡು, ಮ್ಯಾಗ ಕಳಸ ಇವೆಲ್ಲ ಅದ ನೋಡ್ರಿ. ಇವೆಲ್ಲ ನಮ್ಮ ಕಡೆ ಹೆಚ್ಚಿಗೆ ಸಿಗ್ತಾವ, ಈ ಕಡೆ ಸಿಗೋದು ಭಾಳ ಕಡಿಮೆ, ಎಷ್ಟು ಅಡ್ಡಾಡಿದ್ರು ಸಿಗಂಗಿಲ್ಲ. ಸೊ ಹಾಗಾಗಿ ನೋಡ್ರಿ ಫ್ರೆಂಡ್ಸ್, ಇದು ಮಸ್ತ್ ಅನ್ಸುತ್ತ. ಆದ್ರ ಡೈಲಿ ಯಾವಾಗ ಒಂದ್ ಸರಿ ಆದ್ರೂ ಪರವಾಗಿಲ್ಲ, ಡೈಲಿ ಹಾಕೊಂಡು ಇಲ್ಲೆಲ್ಲ ಸಣ್ಣ ಗುಳ್ಳೆದ್ದು ಇಲ್ಲೆಲ್ಲ ಹಸಿರದಂಗಾಗಿ ಸ್ವಲ್ಪ ಇದ ಅಂತ ಅನ್ಸಕತ್ತಿತ್ತು. ನನ್ನ ಮನೆ ಮಂಗಳಸೂತ್ರ ಐತಿ, ಆದ್ರ ಅದಕ್ಕೆ ಸ್ವಲ್ಪ ಈಗ ಕೊಂಡಿ ಅವೆಲ್ಲ ಸೌದವ್ರಿ, ಯೂಸ್ ಮಾಡ್ಬೋದು. ಮೊನ್ನೆ ಅಂದೆ ನಾನು, ಯಾಕಂದ್ರೆ ಭಾಳ ಸೌದಾ ಅಂತೇಕೆ ಸಂದೆ ಮೊನ್ನೆ ವ್ಲಾಗ್ದಾಗೂ ಹೇಳ್ಕೊಂಡಿನಿ. ಆದ್ರ ಏನಾಗಲ್ಲ ಏನಾಗಲ್ಲ ಅಂತಂದ್ರೆ ಯಜಮಾನ್ರು ಅದು ಮನ್ಯಾಗ ಕಟ್ಟೈತ್ರಿ ಹೊಲ ಗುಂಡು ಎಲ್ಲ ಸಿಕ್ಕು, ಇಲ್ಲಿಕಂದ್ರೆ ಹೈರಾಣ ಆಕಿತ್ತು. ಈಗ ಒಂದು ಗ್ರಾಮ್ ತಗೋಬೇಕಂದ್ರೆ ಎಷ್ಟು ರೀ, ಅದು ಎಷ್ಟು ದೀಡ್ ಲಕ್ಷದವರೆಗೂ ಹೋಗುತ್ತಂತ ಹೇಳ್ತಾರೆ ಬಂಗಾರ. ಅದೇನು ಉಣ್ಣಕ್ಕೆ ಬರಲ್ಲ, ತಿನ್ನಕ್ಕೆ ಬರಲ್ಲ, ಏನೂ ಇಲ್ಲ. ಆದ್ರೂ ಅದ್ರದ್ದು ಎಷ್ಟು ವ್ಯಾಲ್ಯೂ ಐತಿ, ಎಷ್ಟು ಬಡ್ಕೊಂತಾರ ಅದಕ್ಕೆ, ಏನು ಸುದ್ದಿ. ಹಾಗಾಗಿ ಫ್ರೆಂಡ್ಸ ನಾನು ಈ ಥರ ತೊಗೊಂಡು ಇದು ಹಾಕೊಂಡೆ ನೋಡ್ರಿ, ಟೆನ್ಷನ್ ಫ್ರೀ ಆಗಿರ್ಬೋದು. ಸೊ ಅದು ಹಾಕೊಂಡ್ರೆ ಏನಾಗುತ್ತೆ, ಭಯ ಭಯ ಇರೋದೇ ಎಷ್ಟು ನಮ್ಮ ಹತ್ರ ಬಂಗಾರ. ಹಂಗಾಗಿ ಸ್ವಲ್ಪ ಅದಕ್ಕೆ ಕೊಂಡಿ ಎಲ್ಲ ದುರಸ್ತಿ ಮಾಡಿಸ್ಕೊಂತೀನಿ. ಈಗ ಇದ್ರದ್ದು ಅಮೌಂಟ್ ಹಾಕಿ ಮಾಡಿಸ್ಕೊಂಡ್ರೆ ಬಂದು ಬರತ್ರಿ. ಆದ್ರ
ಅಮೌಂಟ್ ಈಗ ಸೀರೆದೆಲ್ಲ ಮಾಡಾಕತ್ತೀನಲ್ಲ, ಅದ ಗಂಟೆ ಲಾಭ ಅಂದ್ರೆ ಅಷ್ಟು ನನಗೆ ಒಂದೊಂದು ಗ್ರಾಮ್ ಎರಡು ಗ್ರಾಮ್ ತೊಗೊಳೋಷ್ಟು ಸದ್ಯಕ್ಕೆ ಏನು ಲಾಭ ಪಾಭ ಇಲ್ಲ. ಅದ್ರ ಮುಂದೆ ನೋಡೋಣ, ನಿಮ್ಮ ಆಶೀರ್ವಾದ ಸಪೋರ್ಟ್ ಇತ್ತಂದ್ರ ಯಾಕೆ ಆಗ್ಬಾರ್ದು? ಸೀರೆ ಲಾಭದೊಳಗೆ ಬಂಗಾರ ಖರೀದಿ ಮಾಡುವಂಥ ಅವಕಾಶ ಯಾಕೆ ಸಿಗಬಾರ್ದು? ರಾಯರ್ ಯಾಕೆ ನನ್ನ ಮ್ಯಾಗ ದಯೆ ತೋರ್ಬಾರ್ದು? ಸೊ ಅವಾಗ ತೊಲಿಗಟ್ಲೆ ತೊಗೊಳಮಂತ. ಈ ಸದ್ಯಾಗ ಗ್ರಾಮನು ಕೂಡ ಈಗ ತೊಗೊಳೋದು ಭಾಳ ನಮ್ಮಂತರಿಗೆ ಕಷ್ಟನೇ ನೋಡ್ರಿ. ಸೊ ಇದು ಕಾರ್ಡ ತೆಗೆದಿಡಂತ ಯಾರ, ಹಂಗಾಗಿ ಇದು ಗ್ಯಾರಂಟಿ ಕಾರ್ಡ್ ರೀ. ಆರು ತಿಂಗಳು ಗ್ಯಾರಂಟಿ ಕೊಟ್ಟಾರ. ಬಿಸಿ ನೀರ್ದಾಗ ತಣ್ಣೀರ್ದಾಗ ಬಿಸಿಲಿಗೆ ಹೋದ್ರಿ ಏನಾಗಲ್ಲ, ಇಲ್ಲೆಲ್ಲ ಹಸಿರಾಗುತ್ತೆ ಅಂತ ಏನು ಏನೂ ಆಗಲ್ಲ ಅಂತ ಹೇಳ್ಯಾರ. ಲಾಸ್ಟ್ ಟೈಮ್ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಕೊಟ್ಟು ಒನ್ ಗ್ರಾಮ್ ಗೋಲ್ಡ್ ಅಂತೇಳಿ ಅದು ಪ್ಲೇಟ್ ಅಗಲನ್ ಪ್ಲೇಟ್ ಇರುತ್ತಲ್ರಿ, ಆ ಥರದ್ದು ಡಿಸೈನ್ದಾಗ ತಂದೀನಿ ಫ್ರೆಂಡ್ಸ. ಏನು ಮಾಡ್ತೀರಿ, ಅದು ನಾನು ಇಟ್ಟಲ್ಲೇ ಅದು ಕಪ್ಪಾಗ್ಬಿಡ್ತು. ಮತ್ತು ಕಪ್ಪಾಗಿದ್ದಿಲ್ರಿ, ಹಂಗ ಇಟ್ಟಿದ್ದೆ ನಾನು. ಬಟ್ ಒಂದು ಫಂಕ್ಷನ್ಗೂ ಅದ್ರಾಗ ಯೂಸ್ ಮಾಡಿದ್ನಿ, ಅದೆಲ್ಲ ಅವತ್ತೇ ಅದನ್ನು ಕರಗಾಯ್ತು, ಇದೆಲ್ಲನೂ ನೋಡಬಾರ್ದು ಆ ಥರ ಆಗ್ಬಿಡ್ತು. ಹಾಗಾಗಿ ಸೊ ಓಕೆ, ಇದು ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ ಫ್ರೆಂಡ್ಸ. ಮತ್ತೆ ಸಿಗೋಣ. ಇಲ್ಲಿ ನೋಡ್ರಿ, ಸದ್ಯಕ್ಕೆ ಫ್ರೈಡ್ ರೈಸ್ ಮಾಡೀನಿ, ಒಗ್ಗರಣೆ ಅನ್ನ ಅನ್ಕೋರಿ, ಚಿತ್ರಾನ್ನ ಅನ್ಕೋರಿ, ಪಾಣೆಬಾನ ಅನ್ಕೋರಿ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರ. ತಂಗುಳನ್ನ ಒಗ್ಗರಣೆ ಹಾಕಿದ್ರೆ ನನಗೆ, ನನ್ನ ಮಕ್ಳಿಗೆ, ನನ್ನ ಗಂಡಗೆ, ಇಡೀ ಫ್ಯಾಮಿಲಿಗೆ ಭಾಳ ಇಷ್ಟ ಅಂತ ನಾನು ಹೇಳ್ಬೋದಾ. ಇವು ಒಂಚೂರು ಬಿ ತಣ್ಣಗಾಲ ಅಂತ ಇಟ್ಟಿದ್ದೆ ನೋಡ್ರಿ. ಇವು ಸ್ವಲ್ಪ ಕೋಡ್ ಬೆಳೆದಂಗೆ ಆಗ್ಯಾವ್ರಿ, ಇವು ಬೆಣ್ಣೆ ಮುರ್ಕಂತಾರಲ್ಲ ಹಂಗಾಗ್ಯಾವ ಇವು. ಸೊ ಈ ಕಡೆಗೆ ನೋಡ್ರಿ, ಇಂದಲ್ಲೇ ಹಂಗೆ ಡಬ್ಬಿ ಒಳಗೆ ಹಾಕಿಟ್ರೆ ಅದು ಒಂಥರ ಇದಾಗ್ತಾವ್ರಿ, ಫ್ರೆಶ್ ಅಂತ ಅನ್ಸಲ್ಲ. ಸೊ ಈಗ ಇವಕ್ಕೂ ಡಬ್ಬಿ ಒಳಗೆ ತುಂಬಿಡ್ಬೇಕು. ರೊಟ್ಟಿನ ಆ ಥರ ಮುಚ್ಚಿಟ್ಟೀನಿ. ಯಜಮಾನ್ರು ಅಲ್ಲೇ ಉಣ್ತಾರಂತ್ರಿ, ಮಾಲಕರು ಅಲ್ಲೇ ಏನಾದರೂ ಸ್ವಲ್ಪ ಲೈಟಾಗಿ ತರಿಸಿ ಊಟ ಮಾಡ್ತಾರಂತ. ಅಂಗಡಿ ಗರ್ದಿ ಇರೋದ್ರಿಂದ ನಮ್ಮ ಮನೆಯವ್ರದ್ದು ಕಾಯಂ ಕಾಯಮ್ದೇ ಟೈಮ್ ಅವ್ರದ್ದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಇರುತ್ತೆ. ಈಗ ಹಬ್ಬದ ಟೈಮ ಸೀಸನ್ ಅಂದ್ರೆ ಈಗೇನು ಒಂದೊಂದು ಸರಿ ನೈಟನ್ನು ಆಗುತ್ತೆ, ಆ ಥರ ಅದಾರ ಅವರು, ಹೇಳೋಕ್ಕಾಗಂಗಿಲ್ಲ. ಹಾಗಾಗಿ ಅವ್ರು ಫೋನ್ ಹಚ್ಚಿ ಹೇಳಿದರು. ಚಪಾತಿ ಹಿಟ್ಟಿನ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಅದೂ ಫುಲ್ ಸುಸ್ತು, ಈಗ ಆಪ್ಷನ್ನೇ ಇಲ್ಲಪ್ಪ ಮಾಡೇಬೇಕನ್ನೋ ಥರ. ಸೊ ಇವಾಗ ಏನೈತಿ, ಅವರು ನಾ ಊಟಕ್ಕೆ ಬರಂಗಿಲ್ಲ ಅಂದರು. ಮಕ್ಳಿಗಂತೂ ಇದು ಇಷ್ಟ ಆಗುತ್ತೆ, ಮೂರು ಮಂದಿಗೆ ಇದು ಸಾಕಾಗುತ್ತೆ. ಅವರು ಬಂದ ತಕ್ಷಣ ಚಕ್ಲಿ ತಿಂದರು, ನೀರು ಕುಡಿದ್ರು, ಚಹಾ ಮತ್ತು ಖಾರಿ ಟೋಸ್ಟ ತಿಂದರು. ಹಾಗಾಗಿ ಹೊಟ್ಟೆ ಸ್ವಲ್ಪ ಪರವಾಗಿಲ್ಲ ಅವ್ರಿಗೆ, ಹಶು ತಡ್ಕೊಂಡಾರ. ಈಗೇನೈತಿ ಇಷ್ಟು ಅನ್ನ ಉಂಡ್ರೆ ಹೊಟ್ಟೆ ತುಂಬುತ್ತೆ. ಹಾಲು ನೋಡಿರಿ ಫ್ರೆಂಡ್ಸ್, ಕಾಸಕ್ಕಿಟ್ಟೀನಿ, ಒಡೆದ್ಬಿಟ್ಟು ಬೇಜಾರು ನೋಡ್ರಿ. ತುಪ್ಪ ಅಂತರೂ ಆ ಅಂಗಡಿಯಾಗ ಏನೂ ತರಿಸ್ಬಾರ್ದು ಅನ್ನಂಗೆ ಆಗ್ಬಿಟ್ಟೈತೆ. ಹೇಳಿ ನಮ್ಮ ಯಜಮಾನ್ರಿಗೆ, ಅಲ್ಲಿ ತರಿಸ್ ಅಲ್ಲಿ ತರಬೇಡ್ರಿ, ಅಲ್ಲಿ ಮೊದ್ಲಿನಂಗೆ ಇದು ಕೊಡಲಾಗ್ಯಾರ ಅಂತೇಳಿ. ಬೆಣ್ಣೆ ನೋಡ್ರಿ, ಇದು ಎಮ್ಮೆ ಎಮ್ಮೆ ಬೆಣ್ಣೆ ಅಂತೇಳಿ ಕೊಟ್ಟಾರ, ಗಂಜಿ ಆದಂಗೆ ಆಗ್ಬಿಟ್ಟೈತಿ ನೋಡ್ರಿ. ಎಂಥ ಚಂದ ಕಾಸ್ತೀನಿ ನಾನು ಬೆಣ್ಣೆನ. ನಾ ಏನೋ ಮಾಡ್ಲಿಕ್ಕಂದ್ರೂ ಬೆಣ್ಣೆ ಕಾಸಕ್ಕೆ ನಾನು ಹಿಂದೆ ಇಲ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಯಾವ ಥರ ಗಂಜಿ ಅಂದ್ರೆ ಗಂಜಿ ಆಗೈತಿ. ಈ ಎಮ್ಮೆ ತುಪ್ಪ ಈ ಥರ ಆಗೋದೇ ಇಲ್ರಿ. ತುಪ್ಪ ತಂದ್ರೆ ಮಿಕ್ಸ್ ಇರುತ್ತಂತೇಳಿ ಬೆಣ್ಣೆ ತರಿಸೀನಿ. ಬೆಣ್ಣೆ ನೋಡ್ರಿ, ಇದು ತುಪ್ಪ ಅಂತಾರೆ ಇದಕ್ಕೆ ನೋಡ್ರಿ. ನಮ್ಮ ಅಕ್ಕ ಒಂದು ಅರ್ಧ ತಾಸು ಮ್ಯಾಗ ಕುದಿಸಿ ನೋಡ್ರಿ ಇದನ್ನು. ಬರೇ ಒಡಕ್ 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 ಆಗಿ ಆಗಿ ಲಾಸ್ಟಿಗೆ ಈ ಥರ ಸೋಸಿನ ಮತ್ತೆ ನೋಡ್ರಿ. ಇದ ಬೊಗಣ್ಯಾಗ ಕಾಸಿ ಸೋಸಿನಿ ಹಿಂಗಾಗೈತಿ. ಇದು ಮರಳು ಮರಳಾಗಿ ಕಾಣಿಸ್ಬೇಕ್ರಿ. ಇದು ಏನೇವ ಒಂದು ವಾಸನೆ ಇಲ್ಲ, ಪೀಸ್ನಿ ಇಲ್ಲ, ಏನಿಲ್ಲ. ಬರೇ ಮಂದಿ ರೊಕ್ಕಗ ನಿಂತು ಬಿಟ್ಟಾರ ನೋಡ್ರಿ. ಅಲ್ಲೇ ಹಾಲು ತೊಗೊಂಡು ಬಂದಾರ. ಬೆಣ್ಣೆ ಅಂತಂದ್ರೆ ಹಾಲನ್ನು ಅಲ್ಲೇ ತಂದಾರ. ಬೇರೆ ಕಡೆ ನಾವು ಮಾಮೂಲಿ ತರೋ ಅಂಗಡಿ ಒಳಗೆ ತಂದ್ರೆ ಬೆಳಗ್ಗೆ ಕಾಸಿದವರು ಮಧ್ಯಾಹ್ನ ಸ್ವಲ್ಪ ಬಿಸಿ ಮಾಡ್ತೀನಿ. ಇಲ್ಲಿ ಕಂಚು ಪಂಚು ಬಿಸಿ ಇರುತ್ತೆ ನೋಡ್ರಿ, ಅದ್ರ ಮ್ಯಾಗ ಇಡ್ತೀನಿ. ಮತ್ತು ಸಂಜೆ ಮಾಡಿ ಚಹಾ ಮಾಡೋ ಟೈಮಿಗೆ ಕಾಸ್ತೀನಿ. ನೀವು ನೋಡ್ರಿ ಒಡೆದ್ಬಿಟ್ಟು ಒಡೆದು ಪಿಸುರದು ಮೊದಲು ಇರ್ತೀನಿ. ನಮ್ಮ ತಿನ್ನತ್ನ್ಯಾಗ ಜಗಳ ಮಾಡೋದಾ? ಒಟ್ಟು ನಿಮ್ದ ಜಗಳ ಬಿಡಿಸ್ಕೊತ ಕುಂದಿರ್ಬೇಕು, ನಾ ಬೇರೆ ಕೆಲಸ ಮಾಡಬಾರ್ದು. ಏಯ್ ನೀ ಸರಿ ಈ ಕಡೆ. ನೀವು ಒಟ್ಟು ಆಕಿನ ಮೇಲೆ ಯಾಕೆ ಹೋಗಿ ಸೇರ್ತಿಲ್ಲ ನೀನು? ಇನ್ನ ಸರಿ, ಇನ್ನ ಸರಿ, ನೀ ಇಲ್ಲೇ ಉಳ್ಳಾಡ್ತಿದ್ದಿ. ಬಾಜು ಕುಂದ್ರದು, ಚೂಟಿದ್ಲು, ಹೊಡೆದದು, ಹಾಲು ಕೇಸ ಚಂತನ ಖಾಲಿ ಉಪ್ರೇಟಿ. ಆ ಉಣ್ಣಗರ ಸಿಸ್ ಉಣ್ತಾರ ನೋಡ್ರಿ. ಬರೀ ಇದೇ ಕೇಳ್ಬೇಕು ಇವ್ರದ್ದು. ಫ್ರೆಂಡ್ಸ ಚಕ್ಲಿ ನೋಡ್ರಿ ಈ ಡಬ್ಬಿ ಒಳಗೆ ಹಾಕಿ ನೋಡ್ರಿ. ಈಗ ಲಾಡುನ ಇನ್ನೊಂದು ಡಬ್ಬ್ಯಾಗ ಹಾಕೀನಿ ರೀ. ಖಾಲಿ ಮಾಡೀನಿ. ಇಲ್ಲೇ ಹೊರಗೆ ಇಡ್ತೀನಿ ರೀ ಡಬ್ಬಿನ. ಇದೊಂದು ಬುಟ್ಟಿ ಅದು ತೊಳಿಬೇಕು ಅಂದ್ಕೊಂಡೆ. ಅದೆಲ್ಲ ಖಾಲಿ ಮಾಡಿದಾದ್ಮ್ಯಾಗ ಮೇನ್ ಪ್ಲಮ್ ಪ್ರಾಬ್ಲಮ್ ಏನಪ್ಪ ಅಂದ್ರೆ ನೀರು ಹೋಗ್ಬಿಟ್ಟು ರೀ. ಇದು ಲಾಸ್ಟಿಗೆ ತಿಕ್ಬೇಕು ಅಂದ್ಕೊಂಡೆ. ಇದೆಲ್ಲ ಲಾಡು ಮಾಡಿಟ್ಟಿದ್ನೆಲ್ಲ, ಅದು ತುಪ್ಪದ್ದಿರುತ್ತ, ಇದು ತುಪ್ಪದಿರುತ್ತ. ಲಾಸ್ಟಿಗೆಲ್ಲ ಬಾಂಡೆ ತಿಕ್ಕಿದನ್ನು ತಿಕ್ಕಿದ್ರೆ ಆಯ್ಲಿ ಆಗಲ್ಲ ಬಾಂಡೆಗಳು, ಮತ್ತು ನೀಟಾಗಿ ಇದನ್ನು ಕೂಡ ಕ್ಲೀನ್ ಆಗುತ್ತಂತ ಅಂದ್ಕೊಂಡೆ. ನಳ ಚಾಲು ಮಾಡೀನಿ ರೀ ನೋಡಿರಿ. ಒಂದೊಂದು ಡ್ರಾಪ್ ಬರಾಕತ್ತವ. ಇಲ್ಲಿನೂ ಚಾಲು ಮಾಡೀನಿ ನೋಡಿರಿ. ಆಲ್ರೆಡಿ ನೀರು ಹೋಗ್ಯಾವ. ಸೊ ಇದ್ದಷ್ಟು ಬಾಂಡೆ ತಿಕ್ಕಿಟ್ಟೀನಿ. ಅವಕ್ಕೆಲ್ಲ ಸ್ವಲ್ಪ ನೀರು ಜಾಸ್ತಿ ಬೇಕು, ಹೋಗ್ಬಿಟ್ಟು ನೀರು. ಹೀಗಾಗಿ ಏನು ಮಾಡೋಕ್ಕಾಗಲ್ಲ ನೋಡಿರಿ. ಇವಿಷ್ಟು ಹಾಲು ಒಡೆದವ. ನಮ್ಮ ಯಜಮಾನ್ರು ನೋಡಿದ್ರಂದ್ರೆ ಬೈದೇ ಬಿಡ್ತಾರೆ ನನಗೆ. ಒಂದೊಂದು ಅಂಗಡಿ ಪಟಕ್ಕನಂಗೆ ಮುಚ್ಚಿಡ್ತೀನಿ ರೀ. ನಾವು ಮಾಡಿದ ಕೆಲ್ಸಕ್ಕೆ ಪ್ರಶಂಸೆ ಕೊಡ್ಲಿಕ್ಕೆ ಬರ ಹೋಯ್ತು. ಇಂಥದ್ದು ಏನ್ರ ಆದಾಗ ಬೈಸ್ಕೊಳೋದಂತ್ರ ಹಂಡ್ರೆಡ್ ಪರ್ಸೆಂಟ್ ಬೇಜಾರಾಗಿ ಮತ್ತು ಮನ್ಯಾಗ ವಾದ ವಿವಾದ ಆತಾವ್ರಿ. ಇವು ಎಷ್ಟೋ ಒಂದು ಸ್ವಲ್ಪ ಅದಾವ, ಬೆಳಗ್ಗೆ ಮಕ್ಕಳು ಆಡ್ಕೊಂಡು ತಿಂತಾರೆ, ಆಟ ಆಡ್ಕೊತ ಮುಚ್ತೀನಿ. ಇದ್ರ ಮ್ಯಾಗ ಇಟ್ಟು ಮುಚ್ಚಬೇಕ್ರಿ ಎಣ್ಣೆ ಮ್ಯಾಗ. ಆಮೇಲೆ ತುಪ್ಪದ ಮ್ಯಾಗ ಇಷ್ಟು ಮುಚ್ಚಬೇಕು. ತುಪ್ಪ ಸರಿ ಬರಲಿಲ್ಲ ರೀ ನೋಡಿರಿ. ಲಾಡು ಇದ್ರ ಕರೆಕ್ಟ್ ಕುಂತು ಒಂದು ಕಿಲೋ ಲಾಡು. ಇವೆರಡು ನೋಡ್ರಿ ಸಣ್ಣ ನೈವೇದ್ಯ ಮಾ ತೋರ್ಸಕ್ಕೆ ಇಟ್ಟಿನಿ ರೀ. ಸ್ಟಾರ್ಟಿಂಗ್ ಸ್ವೀಟಿಂದನೇ ಶುರು ಮಾಡಿದ್ರೆ ಆಯಿತು ಅಂತೇಳಿ ಮೊದಲು ರೊಟ್ಟಿ ಮಾಡಿಕೊಂಡೆ, ಆಮೇಲೆ ಹಬ್ಬದ ಐಟಮ ಸ್ವೀಟಿಂದ ಶುರು ಆಗಲಿ ಅಂತೇಳಿ ರೊಟ್ಟಿಯನ್ನು ಮಾಮೂಲಿ ಮಾಡ್ತಿರ್ತೀನಿ ರೀ, ಅದೇನಿಲ್ಲ. ಸೊ ಇವೆರಡು ಸಣ್ಣ ಸಣ್ಣ ಮಾಡಿಟ್ಟು ನೈವೇದ್ಯಕ್ಕೆ ದೇವ್ರೇನು ತಿನ್ನಲ್ಲ, ಸುಮ್ಮ ದೇವ್ರ ನೈವೇದ್ಯ ಈಗ ಮಕ್ಕಳು ಅದು ತಿಂತಾರೆ, ಎಂಜಲಾಗುತ್ತಂತೇಳಿ ಎಕ್ಸ್ಟ್ರಾ ತೆಗೆದಿಟ್ಟಿನಿ. ಸೊ ನೋಡಿರಿ ಇದು ಹೆಂಗೆ ಕಾಣತೈತಿ, ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಸೇಮ್ ನಂದು ಯಾವ ಥರ ಗೋಲ್ಡ್ ಚೈನ್ ಇತ್ತಲ್ಲ ಅಷ್ಟೇ ಸೈಜ್ ಐತಿ, but same to same gold ಅಂತ ಅನಿಸ್ತೈತಿ. ಒಂದು ಏಳೆಂಟು ಮಂದಿಗಾರ ನಾ ಇದನ್ನು ಫೋಟೋ ಕಳಿಸಿ ನೋಡ್ರಿ, ಎಲ್ಲರೂ ಮಸ್ತ್ ಐತಿ, ಬೆಸ್ಟ್ ಐತಿ ಅಂತ ಹೇಳ್ಯಾರ. ಸೊ ಬೀಗರ ಟೆನ್ಷನ್ ಟೆನ್ಷನೇ ಇಲ್ರಿ ಫ್ರೆಂಡ್ಸ್ ಇದು ಹಾಕೊಂಡ್ರೆ. ಅದು ಸಾಕಳಿ ಇರೋ ಇದಾಗಿರೋದು ಮಾಡಿಸ್ಕೊತೀನಿ, ಖಂಡಿತ ಮಾಡಿಸ್ಕೊತೀನಿ. ಬಟ್ ಈಗಿರೋ ಅಮೌಂಟ್ ಅದಾವ, ಅಮೌಂಟ್ ಇಲ್ಲ ಹಂಗೆ ಹಿಂಗೆ ಅಂತೇನಿಲ್ಲ, ಅಮೌಂಟ್ ಅದಾವ. ಸೀರೆಗೆ ಇನ್ವೆಸ್ಟ್ ಮಾಡತ್ತೀನಿ ಈಗ, ಅದೇ ಒಳ್ಳಾಡ್ಸಕತ್ತೀನಿ. ಸ್ವಲ್ಪ ಏನದ ನನಗೆ ಲಾಭ ಅನ್ನೋದು ಏನದು ಎಟ್ಟ ಸಿಗಲ್ಲಕ, ಆ ಲಾಭ ಅನ್ನೋದನ್ನು ತೆಗೆದು ಇಡಕತ್ತೀನಿ. ಗಂಟಿಗೆ ಗಂಟು ಇನ್ನೂ ಜಮಾ ಮೂವತ್ತು ಸಾವಿರ ಹಾಕಿನಲ್ರಿ, ಇನ್ನೂ ಜಮಾ ಆಗಬೇಕು ಅವು. ಮತ್ತೀಗ ಅದ್ರಾಗ ಒಂದು ಸ್ವಲ್ಪ ಜಮಾ ಆಗಿದ್ದು ಅನ್ನ ಮತ್ತೊಳಗೆ ಸೀರೆ ತರ್ಸಕ್ಕೆ ಇನ್ವೆಸ್ಟ್ ಮಾಡ್ತೀನಿ. ಮತ್ತು ಅದನ್ನ ತೆಗೆದು ಇದಕ್ಕೆ ಹಾಕಿದ್ನಿ ಅಂತಂದ್ರೆ ಇದೇನು ನನಗೆ ಗಳಿಕೆ ಕೊಡೋಂಗಿಲ್ಲ ಕರೆ ಹೇಳ್ಬೇಕಂದ್ರೆ. ಆದರೆ ತುಟ್ಟಿ ಆಗುತ್ತಾ ಇಲ್ಲ ನನಗಿಲ್ಲ, ಗಳಿಕೆ ಕೊಡಲ್ಲ. ಅದನ್ನು ಮಾಡಿಸ್ಕೊಳೋಷ್ಟು ಲೆವೆಲಿಗೆ ನನಗೆ ದೇವ್ರು ಕೊಡಲಿ ಅಂತೇಳಿ, ಇನ್ನೂ ಅದು ರಿಪೇರಿ ಎಲ್ಲ ಇನ್ನೂ ಹೊಸದು ತೊಗೊಳೋಂಥದ್ದು ದೇವ್ರು ನಂಗೆ ಕೊಡಲಿ ಶಕ್ತಿ, ಆ ಒಂದು ಶ್ರಮ ವಹಿಸಿ ಮಾ ದುಡಿಯೋದಕ್ಕೆ ಎಲ್ಲೋ ಒಂದು ಚಲೋದು ಮಾಡಲಿ ಅನ್ನೋದು ಅಷ್ಟೇ ನಂದಿದು. ಸೊ ಫುಲ್ಲು ಸುಸ್ತಾಗ್ಬಿಟ್ಟೈತಿ ಈಗ ಮುಕ್ಕೊಂಡ್ರೆ ನಿದ್ದೆ ಹಿಂಗೆ ಬರುತ್ತಲ್ರಿ, ಹಂಗೆ ನಿದ್ದೆ ಬರುತ್ತೆ. ಕಣ್ಣು ಪಣ್ಣು ಎಲ್ಲ ಹೆಂಗಾಗ ನೋಡ್ರಿ. ಖರೇನೆ ಒಮ್ಮೊಮ್ಮೆ ಮನ್ಯಾಗ ಅಡುಗೆ ಮಾಡ್ಕೊಂಡು ತಿನ್ನೋದು ಆಕ್ಕಿದ್ದಿಲ್ಲ ಸಂಸಾರದಾಗ ಹೇಳ್ಬೇಕಂದ್ರೆ. ಒಂದೊಂದು ಟೈಮ್ದಾಗ ಯೂಟ್ಯೂಬ್ ಮಾಡ್ತಿದ್ದೆ ಮೊದಲು, ನಾನು ಉಳಿತಾಯ ಮಾಡ್ಲಿಕ್ಕಂದ್ರೆ ಗಳಸದಾಗ್ಲಿಕ್ಕಂದ್ರೂ ಉಳಿತಾಯ ಆದರೂ ಮಾಡ್ತಿದ್ದೆ. ಈಗ ಜವಾಬ್ದಾರಿ ಸಂಸಾರ ಬೆನ್ನಿಗೆ ಬಿದ್ದ ಮ್ಯಾಗ ಖರೇನೆ ದೇವ್ರು ನಮ್ಗೆ ಹೆಂಗೆ ಗಟ್ಟಿ ಮಾಡ್ತಾನೆ ನೋಡ್ರಿ. ಒಂದೊಂದು ಸಂದರ್ಭದೊಳಗೆ ಎಷ್ಟು ಕೆಲಸ ಮಾಡ್ತೀವಿ ಅಂದರೂ ಕೂಡ ಒಂದೊಂದು ಸರಿ ಗಟ್ಟಿಯಾಗಿ ಪೇನ ನೋವು ಭಾಳ ಸುಸ್ತಾತಿರ್ತದೆ. ಅಂದರೂ ಅದನ್ನು ಇಗ್ನೋರ್ ಮಾಡಿ ಇಗ್ನೋರ್ ಮಾಡಿ ಸಾಕು ಸಾಕು ಸಾಕಾಕತ್ತೈತಿ ಕೆಲಸ. ಇನ್ನೂ ಹೆಚ್ಚಿನ ಶಕ್ತಿ ತಾಕತ್ತು ಕೊಡಲಿ ಅಂತ ಬೇಡ್ಕೊತೀನಿ. ಈಗ ಯಜಮಾನ್ರು ಬಂದರು, ಲಾಗ್ ಎಂಡ್ ಮಾಡ್ತೀನಿ. ಬಾಯ್.